ಓಕೆ ಓಕೆ ಪ್ರಸನ್ನ ಬ್ರೋ, ಯಾಕೆ ಬ್ರೋ ಎಷ್ಟು ಬೇಗ ಮೆಸೇಜ್ ಮುಗೀತು? ರೂಪ ನವೀನ್ thank you. ನಿಮಗೆ ಆಮೇಲೆ ಹಾಂ ಆಮೇಲೆ ಕೊಡ್ತಾರಂತೆ ತಡೀರಿ, ಲೆಸ್ ಆಗುತ್ತೆ ವಿಡಿಯೋ ನೋಡ್ಕೊಡ್ತೀನಿ ಅಂತಿದ್ದಾರೆ. ಎಲ್ಲರೂ ಸಪೋರ್ಟ್ ಮಾಡಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ ಅಂತಿದ್ದಾರೆ. B P R brother support ಅಂತಿದ್ದಾರೆ ನಮ್ಮ Amita sis. Thank you thank you Prasanna bro, thank you thank you Prasanna bro ಅಂತಿದ್ದೀನಿ ನೋಡಿ. Prasanna bro thank you so much. Kavitha ಬನ್ನಿ ಬನ್ನಿ ಜನರೇ, ಎಲ್ಲರೂ ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಬೆಳವಣಿಗೆ ನನ್ನ ಸೂತ್ರಗಳು ಆದರೂ ಹೇಗೆ ಮಾಡುವುದು ಅಂತ ಹೇಳಿದ್ದೀನಿ. ನಿಮ್ಮ ಬೆಳವಣಿಗೆಗೆ ನನ್ನ ಸೂತ್ರಗಳು ನಾಲ್ಕು ಸಾವಿರ ವಾಚ್ ಅವರ್ ಹೇಗೆ ಮಾಡುವುದು ಅಂತ ಹೇಳಿದ್ದೀನಿ. ಸಿಸ್ಟರ್ ಬಾಯ್, ಫ್ರೀ ಇದ್ದರೆ ಲೈವ್ಗೆ ಬನ್ನಿ. ಒಂಬತ್ತು ಗಂಟೆಗೆ ಮಾಡ್ತೀರಾ ರಾತ್ರಿ? ಹಾಂ ಸರಿ ಬ್ರದರ್, ಬರ್ತೀನಿ ಬರ್ತೀನಿ, ಖಂಡಿತ ಬರುವೆ. ಸ್ನೇಹ ಲೈಟ್ ಅನ್ ಸಿಸ್. ಸ್ನೇಹ ಸ್ನೇಹ ಹೊಸ್ದಾಗಿ ಬಂದಿದ್ದೀರಲ್ವಾ? ಏ ನಮ್ಮ ಸ್ನೇಹ ಅವರು ಸಿಸ್ಟ್ ಬಂದಿದ್ದಾರೆ, ಹೊಸ್ದಾಗಿ ಬಂದಿದ್ದಾರೆ ನಮ್ಮ ಲೈವಿಗೆ. ಅವರಿಗೂ ಕೂಡ ಎಲ್ಲರೂ ಸಪೋರ್ಟ್ ಮಾಡಿ. ನೀವು ಸ್ನೇಹ ಅವರೇ ಎಲ್ರಿಗೂ ರಿಟರ್ನ್ ಮಾಡಿ, ಎಲ್ಲರತ್ರನೂ ಗಿಫ್ಟ್ ತಗೊಳ್ಳಿ. ಸೂಪರ್ ಅಂತಿದ್ದಾರೆ ನಮ್ಮ ಅಮಿತ ಸಿಸ್, ಅಮಿತಾಸ್ ಕಾ ಕ್ರಿಯೇಟಿವ್ ಕಾರ್ನರ್ ಸಿಸ್ ಸೂಪರ್ ಸಪೋರ್ಟಲ್ಲಿದ್ದಾರೆ. ಇದು ಸಪೋರ್ಟ್ I D ಸಿಸ್. ಯಾರು? ಹೌದಾ, ಬೇಡವಾ? ಸಪೋರ್ಟ್ I ಡಿಯಿಂದ Swathi, thank you thank you. Sneha ಅವರೇ gift done. Support I D ಅಂತಪ್ಪ, ಯಾರವರು? ಸ್ನೇಹ ಅವರೇ, ಹಾಗಾದರೆ ನೀವು ಯಾರು? ಕಮೆಂಟ್ ಓಕೆ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಏ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ, ನೆನಪಿಂದ ಲೈಕ್ ಕೊಡಿ, ಲೈವಿಗೆ ಸಪೋರ್ಟ್ ಮಾಡಿ. ಓ ಲಾವಣ್ಯ ಸಿಸ್, ಯಪ್ಪ ಸಿಕ್ಕಾಪಟ್ಟೆ ಐಡಿಯಿಂದ ಬಂದಿದ್ದೀರಲ್ವಾ ಇವಾಗ ಸಪೋರ್ಟ್ ಮಾಡೋಕ್ಕೆ. ನಂಗೆ ಅದೊಂದೇ ಗೊತ್ತು, ಲೈವಿಗೆ ಬರ್ತೀನಲ್ಲ ಅದೊಂದೇ ಗೊತ್ತು. Thank you so much. Busy ಆಗಿದ್ದೀನಿ ಅಂತ ಇನ್ನೊಂದು ಐಡಿಯಿಂದ ಬಂದ್ರಾ? ಬನ್ನಿ ಬನ್ನಿ, ಇರಿ ಇನ್ನೂ ಇದೆ, ಕೊಡಿ ಕೊಡಿ. ಹರಿ ಬ್ರೋ ಬಂದಿದ್ರು, ಅಭಿ ಬ್ರೋ ಬಂದಿದ್ರು, ಒಂದೊಂದು ದಿನ ಬಂದರು ಲಾವಣ್ಯ ಸಿಸ್, ಆಮೇಲೆ ಸುದ್ದಿನೇ ಇಲ್ಲ. ಯಾರು ಹರಿ ಬ್ರೋ ಇವ್ರದ್ರಲ್ಲಿ ಇರ್ತಾರೆ, ಅವಾಗಲೇ ಹೇಳಿದ್ನಲ್ಲ. ಯಾರು ಇಲ್ಲಿ ಯಾವ ಯಾವ ಆಪ್ಷನ್ ಇದೆ ಎಲ್ಲ ಕೊಟ್ಟಾಯ್ತು sis. Like comment smile extra extra ಏನಾರು ಕೊಡಿ ಕೊಡಿ ಕೊಡಿ.
ಏನೇ ಸಮಸ್ಯೆ ಬಂದರೂ ಪರಿಹಾರ ಇರುತ್ತೆ. ಸುಳ್ಳು ಮಾಹಿತಿ ಕೊಡುವ ಹತ್ತಿರ ಹೋಗಿ ಸಮಸ್ಯೆ ಮಾಡಿಕೊಳ್ಳಬೇಡಿ. ನಯನ ಗಿಫ್ಟ್ ಲಾವಣ್ಯ ಅವರೇ, ಎಲ್ಲ ಐಡಿಯಿಂದ ಲೈಕ್ ಡನ್. ಯಾರು? ಕನ್ನಡ ಕನ್ನಡ this is ಓ ಸಿಕ್ ಓ ಬಂದರು ಬಂದರು ಬಂದರು. ಬ್ಲೂ ಯಾವುದಕ್ಕೂ ಬೇಡವಾ ಸಿಸ್ ಹಾಗಾದರೆ? ಹರಿಬ್ರೋ ಬಂದಿದ್ರು, ಆಮೇಲೆ ಅಭಿಬ್ರೋ ಬಂದಿದ್ರು, ಒಂದೊಂದು ದಿನ ಬಂದರು. ಶ್ವೇತಾ ಹೇಗಿದ್ದೀರಾ? ಸ್ಪಂದನಾಸ್ ರೆಸಿಪೀಸ್, ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ? Thank you so much Spandana ಲೈವಿಗೆ join ಆಗಿದ್ದಕ್ಕೆ. ಹಾಗೆ ಲೈವಿಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಓಕೆ, ನಾನು ಹೋಗುತ್ತೇನೆ ಈಗ, ಬಾಯ್. ಯಾಕೆ ಇದು ಚಾನಲ್ ಇದೆ, ಈ ಐಡಿಗೆ ಗಿಫ್ಟ್ ಕೊಡಿಸಿ. ಹಾಂ, ಕೊಡ್ತೀನಿ. ಇಲ್ಲಿ L J L J rocks Kannada ಅಂತ ಇದೆ ನೋಡಿ, ಅದಕ್ಕೆ ಗಿಫ್ಟ್ ಕೊಡಿ. ಬ್ಲೂ ಕೊಡಿ. ಕೊಟ್ಟೆ ಕೊಟ್ಟೆ ಸಿಸ್, ಕೊಟ್ಟೆ. ಮತ್ತೆ ಬಂದೇ ಇಲ್ಲ ಅವ್ರು. ಚಿನ್ನೋರ್ ಲೈವಲ್ಲಿದ್ದರು ನಿನ್ನೆ ಹರಿಬ್ರೋ. ಅವ್ರು ಕೇಳ್ತಾ ಇದ್ರು. ಸ್ವಾತಿ ಸಿಸ್ ಡನ್ ಅಂತಿದ್ದಾರೆ. ಓಕೆ ಬಾಯ್, ಹೋಗುತ್ತೇನೆ. ಯಾಕೆ ಬ್ರದರ್ ಹೊರಟ್ರಿ? ಬ್ಯುಸಿ ಇದ್ದೀರಾ? ವರ್ಕಲ್ಲಿದ್ದೀರಾ? ಸ್ಪಂದನ ಸ್ಪಂದನ ಅವರಿಗೆ ಗಿಫ್ಟ್ ಕೊಟ್ಟಿದ್ದಾರೆ. ಈ I D ಕೂಡ ಕೊಡಿ, ಕನ್ನಡ ಅಂತ ಇದೇನಲ್ಲ, ಎಲ್ ಜೆ ಲಾಕ್ಸ್ ಕನ್ನಡ, ಅದಕ್ಕೆ ಗಿಫ್ಟ್ ಕೊಡಿ, ರಿಟರ್ನ್ ಮಾಡ್ತಾರೆ. ಕ್ವೀನ್ ಮೇ ಬಿ ಲಾವಣ್ಯ ಸಿಸ್. ಹಾಂ, ಗೊತ್ತಾಯ್ತು, ಲಾವಣ್ಯ ಸಿಸ್. ನಿಸರ್ಗ ಸಿಸ್ ಬಂದರು. Hi, how are.